ಏನೇ ಹೇಳಿ, ಈಗಿನ ಕಾಲದಲ್ಲಿ ಹುಡುಗಿಯರಿಗೆ ಭಾರಿ ಡಿಮ್ಯಾಂಡ್ ಇದೆ. ಮದುವೆಯಾಗದ ಹುಡುಗರು ಮದುವೆಯಾಗೋಕೆ ಹುಡುಗಿ ಸಿಕ್ಕರೆ ಸಾಕು ಎನ್ನುವ ಮಟ್ಟಿಗೆ ಬಂದು ಬಿಟ್ಟಿದ್ದಾರೆ. ಹುಡುಗಿಯರು ಕೂಡ ಒಂದಷ್ಟು ಡಿಮ್ಯಾಂಡ್ಗಳನ್ನ ಇಟ್ಟುಕೊಂಡೇ ತನ್ನ ಬಾಳ ಸಂಗಾತಿಯನ್ನ ಆಯ್ಕೆ ಮಾಡಿಕೊಳ್ತಾರೆ. ಆದರೆ ಇತ್ತೀಚೆಗೆ ಯುವಕನೊಬ್ಬನು ಯುವತಿಯೊಬ್ಬಳ ಪ್ರೊಫೈಲ್ ನೋಡಿದ್ದಾನೆ. ಈ ವೇಳೆಯಲ್ಲಿ ಆಕೆಯ ಜೊತೆಗೆ ಮಾತುಕತೆ ನಡೆಸಿದ್ದು ತಮ್ಮ ಸಂಭಾಷಣೆಯ ಸ್ಕ್ರೀನ್ ಶಾಟ್ ಹಂಚಿಕೊಂಡಿದ್ದಾನೆ. ಯುವಕನು ಪ್ರಾರಂಭದಲ್ಲಿ ಯುವತಿಗೆ ಸಂದೇಶ ಕಳುಹಿಸಿದ್ದು, ನಿಮ್ಮ ಪ್ರೊಫೈಲ್ ಇಷ್ಟವಾಯಿತು ಎಂದು ಬರೆದುಕೊಂಡಿದ್ದಾನೆ. ಆ ಬಳಿಕ ಆತ ಆಕೆಗೆ ಹುಡುಗನಲ್ಲಿ ಬಯಸುವ ಗುಣಗಳೇನು ಎಂದು ಕೇಳಿದ್ದು, ತಕ್ಷಣವೇ ಯುವತಿಯು ತನ್ನನ್ನು ಮದುವೆಯಾಗುವ ಹುಡುಗನಲ್ಲಿ ಬಯಸುವ ಹದಿನೆಂಟು ಗುಣಗಳಿರುವ ದೊಡ್ಡ ಪಟ್ಟಿಯನ್ನೇ ಕಳುಹಿಸಿದ್ದಾಳೆ. ಹೌದು, ಈ ಯುವತಿಯು ನಾನು ಮದುವೆಯಾಗುವ ಹುಡುಗ ನನ್ನನ್ನು ಅತಿಯಾಗಿ ಪ್ರೀತಿಸಬೇಕು, ಪ್ರೀತಿ ವಿಚಾರದಲ್ಲಿ ಗಂಡನಿಗೆ ನಾನೇ ಮೊದಲಿರಬೇಕು, ಆತನಿಗೆ ನಾನೇ ಮೊದಲ ಆದ್ಯತೆಯಾಗಿರಬೇಕು, ವಾರ್ಷಿಕ ವೇತನ ಸರಿಸುಮಾರು ಎರಡು ಪಾಯಿಂಟ್ ಐದು ಕೋಟಿ ರೂಪಾಯಿ ಕಡ್ಡಾಯವಾಗಿ ಇರಲೇಬೇಕು, ತನಗೆ ಯಾವುದೇ ತೊಂದರೆಯಾಗದಂತೆ ನನ್ನನ್ನು ಆರಾಮದಾಯಕವಾಗಿರುವಂತೆ ನೋಡಿಕೊಳ್ಬೇಕು, ಐಷಾರಾಮಿತನ ಇರಬೇಕು, ನೋಡಲು ತುಂಬಾನೇ ಸುಂದರ ಹಾಗೂ ದೈಹಿಕವಾಗಿಯೂ ಫಿಟ್ ಆಗಿರಬೇಕು, ಸಂಬಂಧ ಕುಟುಂಬ ಎಲ್ಲರ ಜೊತೆ ಒಳ್ಳೆಯ ಬಾಂಧವ್ಯ ಹಾಗೂ ಒಡನಾಟ ಹೊಂದಿರಬೇಕು, ಮನೆ ಕೆಲಸ ಸೇರಿದಂತೆ ಎಲ್ಲ ಕೆಲಸಗಳಿಗೆ ಕೆಲಸದವರಿರಬೇಕು, ನನ್ನ ಎಲ್ಲ ಕೆಲಸಗಳಿಗೂ ಪ್ರೋತ್ಸಾಹ ನೀಡಬೇಕು, ಆಗಾಗ ಪ್ರವಾಸ ಟ್ರಿಪ್ ಎಂದು ನನ್ನ ಕರೆದುಕೊಂಡು ಹೋಗಬೇಕು. ಹೀಗೆ ಸರಿಸುಮಾರು ಹದಿನೆಂಟು ಗುಣಗಳಿರುವ ದೊಡ್ಡ ಪಟ್ಟಿಯೇ ಇದೆ. ಇದನ್ನು ನೋಡಿದ ಬಳಕೆದಾರರು ಈ ಯುವತಿಯ ನಿರೀಕ್ಷೆಗಳನ್ನ ನೋಡಿ ಬಾಯಿಯ ಮೇಲೆ ಬೆರಳಿಟ್ಟಿದ್ದಾರೆ.